ಮೈದುಂಬಿಕೊಂಡು.
gavisiddeshwara ಮಹಾಸ್ವಾಮಿಗಳಿಗೆ.
ದೇಶದ ಜ್ಞಾನಿಗಳು, ದೊಡ್ಡವರು, ಮನುಷ್ಯ ಈ ಭೂಮಿಗೆ ಹುಟ್ಟಿ ಬಂದಾನಲ್ಲ, ಏನು ಉದ್ದೇಶ? ದೇವ್ರು ಎದಕ್ಕೆ ಕಳಿಸ್ಯಾನ ನಮಗಿಲ್ಲಿ? ಬಹಳ ಮಂದಿಯ ಜಿಜ್ಞಾಸೆ, ಬಹಳ ಮಂದಿಯ ಪ್ರಶ್ನೆ ಏನಂದ್ರ, ಜೀವನದ ಉದ್ದೇಶ ಏನು? ಮನುಷ್ಯ ಈ ಭೂಮಿಗೆ ಬಂದ ಮೇಲೆ ಏನು ಮಾಡಬೇಕು? ಇದು ಎಲ್ಲರ ಪ್ರಶ್ನೆ ಇದೆ. ಏನು ಮಾಡಬಹುದು ನಾವು? ಮನುಷ್ಯನ ಸಾಮರ್ಥ್ಯ ಏನು? ಏನು ಮಳಿಮಲ್ಲಪ್ಪನ ಗುಡ್ಡ ನಿರ್ಮಾಣ ಮಾಡುವಂಗದಿವೆ? ಏನೊಂದು ತುಂಗಭದ್ರಾ ನಿರ್ಮಾಣ ಮಾಡಂಗದಿವೆ?
ಅಥವಾ ಒಂದು ಭೂಮಿ ನಿರ್ಮಾಣ ಮಾಡಂಗದೀವಿ? ಏನು ನಿರ್ಮಾಣ ಅಥವಾ ಒಂದು ಗಿಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆಯಾ?
ಭೂಮಿಗೆ ಬಂದ ಮೇಲೆ ನಾವು ಇಲ್ಲಿ ಹಿಮಾಲಯ ಪರ್ವತವನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಸಹ್ಯಾದ್ರಿ ಪರ್ವತವನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ನದಿ ಭೂಮಿಗಳನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಸೂರ್ಯನನ್ನು ನಿರ್ಮಾಣ ಮಾಡಬೇಕಾಗಿಲ್ಲ. ದೇವರು ಎಲ್ಲವನ್ನು ನಿರ್ಮಾಣ ಮಾಡ್ಯಾನಿಲ್ಲಿ ನಮ್ಮ ಸಲುವಾಗಿ. ನಾವು ಏನ್ ಮಾಡ್ಬೇಕ್ರಿ ಮತ್ತೆ? ದೇವರ ಎಲ್ಲ ನಿರ್ಮಾಣ ಮಾಡ್ಯಾನ ಅಂದ್ರೆ ನಾವೇನ್ ಮಾಡ್ಬೇಕು ಇಲ್ಲಿ ಬಂದು? ನಾವು ಭೂಮಿ ಮೇಲೆ ಬಂದು ಏನೂ ಮಾಡಬೇಕಾಗಿಲ್ಲ. ದೇವ್ರು ಏನ್ ನಿರ್ಮಾಣ ಮಾಡ್ಯಾನಲ್ಲ ಅದನ್ನು ಕೆಡಿಸ್ಲಾರ್ದಂಗೆ ಇದ್ರೆ ಸಾಕು, ಅದೇ ಜೀವನದ ಪರಮ. ದೇವ್ರಿದೊಂದು ಸುಂದರವಾದ ಜಗತ್ತು ಕೊಟ್ಟನ, ಅದನ್ನು ಕೆಡಿಸ್ಬೇಡ. ಒಂದು ದೇಹ ಕೊಟ್ಟನ, ಅದನ್ನು ಕೆಡಿಸ್ಕೋಬೇಡ. ಮನಸ್ಸು ಕೊಟ್ಟನ, ಇದನ್ನು ಕೆಡಿಸ್ಕೋಬೇಡ. ಭಾವನೆಗಳನ್ನು ಕೊಟ್ಟನ, ಇದನ್ನು ಕೆಡಿಸ್ಕೋಬೇಡ. ದೇವ್ರು ಏನು ಕೊಟ್ಟನ ಅದನ್ನು ಕೆಡಿಸದಂಗಿರುವುದೇ ಜೀವನದ ನಿಜವಾದ ಉದ್ದೇಶ. ಅಂದ್ರೆ ದೇವರು ಏನು ಶಕ್ತಿ ಕೊಟ್ಟಾನ ಅದರ ಅರಿವಿರ್ಬೇಕು ನಮ್ಗೆ. ಈಗ ನನಗೆ ಎರಡು ಕೈ ಕೊಟ್ಟಾನ, ನಾ ಭಾಳ ಶಕ್ತಿವಂತದೀನಿ, ಒಂದು ಎಂಟು ಮಂದಿ ಅಣ್ಣತಮ್ಮಗಳದೀವಿ ನಾವು ಅಂತ ತಿಳ್ಕೊಂಡು, ಈ ನನಗೆ ಭಾರಿ ಪೈಲ್ವಾನ್ ಅದೀನಿ ನಾನು ಅಂತ ತಿಳ್ಕೊಂಡು ನಾನು ಮಂದ್ಯಾಗ ಹೋಗಿ ಹೊಡೆದ್ರೆ ಎರಡೂ ಕೈ ಬಳಸಿದ್ರೆ ಏಸ್ ಮಂದಿಗೆ ಒಂದು ಹತ್ತು ಮಂದಿಗೆ ಹೊಡಿಬೋದು. ಈ ಎರಡೂ ಕೈಗಳನ್ನು ಬಳಸಿ ನಾನು ಅಲ್ಲಿ ಬಂದು ಕುಸ್ತಿ ಹಿಡಿದ್ರೆ ಒಂದು ಹತ್ತು ಮಂದಿಗೆ ಹೊಡಿಬೋದು. ಕೈಗಳ ಸಾಮರ್ಥ್ಯ ಬರೀ ಇಷ್ಟೇ ಅಲ್ಲ, ಅಲ್ಲಿ ನಿಂತು ಹೊಡೆದ್ರೆ ಹತ್ತು ಮಂದಿಗೆ ಹೊಡಿಬೋದು. ಇಲ್ಲಿ ಮ್ಯಾಲ ಬಂದು ನಿಂತು ಕೈ ಮುಗಿದ್ರೆ ಹತ್ತು ಸಾವಿರ ಮಂದಿಗೂ ಮುಟ್ಟಬಹುದು. ಇದು ಕೈಗಳ ಸಾಮರ್ಥ್ಯ. ಇದು ಸುಮ್ಮನೆ ಒಂದಷ್ಟನ ಹೇಳಿದ್ದು. ದೇವ್ರ ಕಾಲು ಕೊಟ್ಟಾನ, ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಬುದ್ಧಿ ಕೊಟ್ಟಾನ, ಮನಸ್ಸು ಕೊಟ್ಟಾನ. ಇವುಗಳೆಲ್ಲವುಗಳನ್ನ ಬಳಸಿ ಮನುಷ್ಯ ಏನು ಮಾಡಬಹುದು? ಗಾಂಧಿ ಒಂದು ಸುಮ್ಮನ ಒಂದು ಹೆಜ್ಜೆ ಇಟ್ಟರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಬುದ್ಧ ಒಂದು ಹೆಜ್ಜೆ ಇಟ್ಟಲ್ಲಿ ಶಾಂತಿ ನಿರ್ಮಾಣ ಆಗ್ತಿತ್ತು. ಬಸವಣ್ಣ ಒಂದು ಹೆಜ್ಜೆ ಇಟ್ಟಲ್ಲಿ ಕಲ್ಯಾಣ ನಿರ್ಮಾಣ ಆಗ್ತಿತ್ತು. ನಾವು ಒಂದು ಹೆಜ್ಜೆ ಇಟ್ವಿ ಅಂದ್ರೆ ಇಲ್ಲಿ ಬೆಂಕಿ ಹಚ್ಚೇ ಬಂದಿರ್ತೀವಿ ನಾವು. ಅಂದ್ರೆ ಅವರ ಹೆಜ್ಜೆಗಳಿಗೂ ನಮ್ಮ ಹೆಜ್ಜೆಗಳಿಗೆ ಎಷ್ಟು ವ್ಯತ್ಯಾಸ ಇದೆ. ದೇವ್ರು ಎಷ್ಟು ಚಲೋ ಮಾತು ಕೊಟ್ಟಾನ, ನಾವ್ ಹೆಂಗ ಬಳಸ್ಕೊಂಡಿವಿ. ಈಗ ಪಕ್ಷಿಗಳದಾವ, ದೇವ್ರು ಕಾಗೆ ಐತಿ, ಕಾಗಿಗೆ ಎಷ್ಟು ಅಕ್ಷರ ಕೊಟ್ಟಾನ ಅದಕ್ಕೇನು ಗೊತ್ತಿಲ್ಲ, ಬರೇ ಕಾ ಅಂತ ಐತಿ. ಕಾ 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 ಇಷ್ಟು ಬಿಟ್ರೆ ಏನು ಗೊತ್ತಿಲ್ಲ. ಆದ್ರೆ ಕಾಗೆ ಬರೇ ಒಂದು ಕಾ ಅನ್ನುವ ಅಕ್ಷರ, ಕಾಗೆಯೊಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನೆಲ್ಲ. ಒಂದ ಕಾ ಅನ್ನುವ ಅಕ್ಷರದಿಂದ ಇಡೀ ತನ್ನ ಕುಲವನ್ನು ಕರ್ಕೊಂಡು ಉಂಡೈತದ. ಏನು ಒಂದ ಅಕ್ಷರ ಕೊಟ್ಟನ ದೇವ್ರು, ಅದಕ್ಕೇನು ಭಾಳ ಕೊಟ್ಟಿಲ್ಲ. ಕೋಗಿಲೆ ಐತಿ, ಅದಕ್ಕೇನು ಭಾಳ ಅಕ್ಷರ ಕೊಟ್ಟಿಲ್ಲ, ಬರೇ ಕೂ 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 ಅಂತ ಐತಿ. ಅದಕ್ಕೇನಂತೀವಿ ನಾವು?
ಕೋಗಿಲೆ ಹಾಡ್ದಂಗೆ ಹಾಡ್ತಾರವ್ರು ಅಂತ. ಸ್ವರ ಸಾಮ್ರಾಟ, ನೈಟಿಂಗೇಲ್ ಎಲ್ಲ ಹೇಳ್ತೀವಿ ನಾವು. ಅದಕ್ಕೆಷ್ಟು ಕೊಟ್ಟಾನ? ಬರೇ ಕೂ. ಒಂದು ಕೊಟ್ಟಿಗೆ ಒಳಗೊಂದು ಸಣ್ಣ ಕರು ಇರ್ತೈತಿ, ಅದಕ್ಕೇನು ಭಾಷೆ ಗೊತ್ತಿಲ್ಲ, ಸುಮ್ಮನೆ ಅಂಬಾ ಅಂತಿಷ್ಟಂದ್ರ ಎಲ್ಲೋ ಕಾಡಿಗೆ ಮೇಲಿಕ್ಕೆ ಹೋದಂಥ ಒಂದು ಆಕಳ ಓಡಿ ಬರ್ತೈತಿ.